ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀನಾದಿನ ಇಂದಿನ ಸಂಚಿಕೆ, ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ಆಗ ವಿಕ್ರಮ್, ಓ ನೆನೆದವರ ಮನದಲ್ಲಿ ನಾನು ನಿಮ್ಮನ್ನೇ ನೆನಪು ಮಾಡ್ಕೊಳ್ತಾ ಇದ್ದೆ ಅಂತ ಹೇಳ್ತಾನೆ. ಆದರೆ ವೇದ ಏನು ಫೋನ್ ಮಾತಾಡೋದಿಲ್ಲ. ಆಗ ವಿಕ್ರಮ್, ಹೆಲೋ ಹೆಲೋ, ಓ ನೆಟ್ವರ್ಕ್ ಇಲ್ವಾ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ರೀ ರೀ ನೆಟ್ವರ್ಕ್ ಇದೆ, ನಾನು ನೀನು ನೆಟ್ಟಗಿದ್ಯಾ ಅಂತ ಚೆಕ್ ಮಾಡ್ತಿದ್ದೆ ಅಷ್ಟೇ ಅಂತ ವೇದ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಈ ವಿಕ್ರಮ್ ಎಷ್ಟೇ ಗುಂಡು ಹೊಡೆದ್ರು ನೆಟ್ಟಗಿರ್ತಾನೆ ಆಯ್ತಾ ಅಂತ ಹೇಳ್ತಾನೆ. ವಿಕ್ರಮ್ ಹೇಳ್ತಾನೆ, ಹಾ ವೇದ, ಫೋನ್ ಮಾಡಿದ ವಿಷಯ ಎಂತದ? ನೀನು ಈ ರೀತಿ ನನ್ನನ್ನು ಹೀಯಾಳಿಸ್ತಾ ಇದ್ದರೆ ಮತ್ತೆ 2 ಬಾಟ್ಲಿ ಜಾಸ್ತಿ ಹೊಡಿತೀನಿ ಆಯ್ತಾ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ಯೋ ವಿಕ್ರಮ್, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಪಾಪಿ ಚಿರಾಯು ಆಯ್ತಾ, ನಾನು ಸಾಯೋದಿಲ್ಲ ಆಯ್ತಾ, ನಾವಿಬ್ಬರು ಹೀಗೆ ಬದುಕಿದ್ರೆ ಫೋನಲ್ಲಿ ಮಾತಾಡ್ತಾ ಇರೋಣ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ನನ್ನ ಆಯುಸ್ಸನ್ನು ನಿನಗೆ ಕೊಡ್ತೀನಿ, ನೀನು 100 ವರ್ಷ ಚೆನ್ನಾಗಿ ಬಾಳು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನೀನಿಲ್ಲ ಅಂದರೆ 100 ವರ್ಷ ಬದುಕಿ ನಾನೆಂತ ಮಾಡೋದಾ? ನಾನು 100 ವರ್ಷ ಬದುಕರು ನೀನು ನನ್ನ ಜೊತೆಯಲ್ಲೇ ಇರಬೇಕು, ನೀನು ಇರೋದಾದರೆ ಮಾತ್ರ ನಾನು ಈ ಭೂಮಿ ಮೇಲೆ ಇರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನು ಕೇಳಿ ವೇದನ್ಗೆ ತುಂಬಾ ಖುಷಿಯಾಗತ್ತೆ. ನಿಜವಾಗ್ಲೂ ಹೇಳ್ತಿದ್ದೀರಾ ವಿಕ್ರಮ್ ಅಂತ ಕೇಳ್ತಾನೆ. ಹೌದು ಕಣೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಕೇಳ್ತಾನೆ, ಮತ್ತೆ ವೇದ ನಿನಗೆ ಆ ವಿಶ್ವ ಏನಾದರೂ ಪ್ರಾಬ್ಲಮ್ ಮಾಡ್ತಾ ಇದ್ದಾನಾ ಅಂತ ಕೇಳ್ತಾಳೆ. ಆಗ ವೇದ ಹೇಳ್ತಾಳೆ, ಏ ಇಲ್ಲಪ್ಪ, ಅವನಿಂದ ನನಗೇನು ಪ್ರಾಬ್ಲಮ್ ಇಲ್ಲಪ್ಪ ಅಂತ ಹೇಳ್ತಾಳೆ. ವೇದನ್ಗೆ ವಿಕ್ರಮ್ ಮೇಲೆ ತುಂಬ ಪ್ರೀತಿ ಆಗೋದಕ್ಕೆ ಶುರುವಾಗಿದೆ. ಹಾಗಾದರೆ ವೇದ ವಿಕ್ರಮ್ ಪ್ರೀತಿ ಮಾಡೋದಕ್ಕೆ ಶುರುವಾಗ್ತಾರ, ಒಬ್ಬರಿಗೊಬ್ಬರು ತಮ್ಮ ಭಾವನೆಗಳನ್ನು ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.